ಎಲ್ರಿಗೂ ನಮಸ್ಕಾರ ನಾನು ಟಿಪ್ಪು ವರ್ಧನ್ ಅಂತ ಡೈರೆಕ್ಟರ್ ಕಮ್ ಆರ್ಟಿಸ್ಟ್ ತಿಮ್ಮಣ್ಣ ಡಾಕ್ಟರ್ ಚಿತ್ರ ನೋಡಿದೆ ಭಾಳ ಚೆನ್ನಾಗಿದೆ ಕತೆ ಭಾಳ ಅದ್ಭುತವಾಗಿದೆ ಆದರೆ ಸ್ವಲ್ಪ ಕತೆ ತಗೊಂಡೋಗಂಥ ರೀತಿ ಇನ್ನೂ ಸ್ವಲ್ಪ ಚೆನ್ನಾಗಿ ನಮ್ಮ ಪ್ರೇಕ್ಷಕರು ಬರ್ಬಿಟ್ಟಿತ್ತು ಅಂತ ಅನ್ನಿಸ್ತು ಆದರೆ ಒರಿಜಿನಿಲಿಟಿಯಾಗಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಚಿತ್ರದಲ್ಲಿ ಸಾಕಷ್ಟು ಸೀನ್ಸ್ಗಳು ಭಾಳ ತೆರೆ ಮೇಲೆ ಚೆನ್ನಾಗಿ ಬಂದಿವೆ ಇನ್ನೂ ಒಳ್ಳೊಳ್ಳೆ ಕಲಾವಿದರನ್ನ ನಮ್ಮ ಮೋಹನವರಾಗಲಿ ಚಿತ್ರದ ನಿರ್ಮಾಪಕರಾಗಲಿ ಒಳ್ಳೊಳ್ಳೆ ಪ್ರತಿಭೆಗಳನ್ನು ಗುರುತಿಸಿ ಕಥೆನ ಇನ್ನೂ ಬಿಗಿ ಮಾಡಿದರೆ ಒಳ್ಳೆಯದು ಬಟ್ ಒಟ್ಟಿನಲ್ಲಿ ಜನ ತಿಮ್ಮಣ್ಣ ಡಾಕ್ಟ್ರು ಪ್ರೇಕ್ಷಕರಿಗೆ ಒಂದು ಮನೋರಂಜನೆ ಕೊಡುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ ಒಳ್ಳೆಯ ಚಿತ್ರ ಥ್ಯಾಂಕ್ ಫಿಲಮ್ ಚೆನ್ನಾಗಿದೆ ಒಂದು ಡಾಕ್ಟರು ಹಳ್ಳಿಗೆ ಬಂದು ಸೇವೆ ಮಾಡಬೇಕು ಅಂತ ಬಂದಾಗ ಯಾವ ಥರದ ಅನಾಹುತಗಳಾಗುತ್ತೆ ಯಾವ ಥರ ಅವನು ಪಾಪ ಸಕ್ಸಸ್ ಆಗಲಿಲ್ಲ ಅವನ ಬೆಂಚರಲ್ಲಿ ಅಂತಂತ ಅನ್ನೋದು ಒಂದು ಮೆಸೇಜ್ ಇದೆ ಅಷ್ಟೇಜ್ ಯಾರಿಗೆ ಅಂತಂದರೆ ಸೇವೆ ಹಳ್ಳಿಗೆ ಬಂದು ಸೇವೆ ಮಾಡೋವಂಥ ಡಾಕ್ಟ್ರುಗಳಿಗೆ ಕನ್ನಡ ಹಳ್ಳಿಗಳ ವಾತಾವರಣದಲ್ಲಿ ಏನೇನು ನಡೆಯುತ್ತೆ ಅನ್ನೋ ಬಗ್ಗೆ ಕಾನ್ಸೆಪ್ಟು ಮಾಡಿರೋದು ಅದು ರಿಯಲ್ ಸ್ಟೋರಿನ ಅದು ತಲುಪುತ್ತೆ ಆ್ಯಕ್ಚುಲಾಗಿ ಈಗ ಹಳ್ಳಿಗಳ ವಾ ವಾತಾವರಣದಲ್ಲಿ ಡಾಕ್ಟ್ರಿಗೂ ಮತ್ತು ಅಲ್ಲಿ ಲೋಕಲ್ನಲ್ಲಿರೋ ಪೀಪಲ್ಸ್ಗೂ ನಡೆಯುವಂಥ ಘಟನೆಗಳನ್ನು ಆಧಾರವಾಗಿ ಇಟ್ಕೊಂಡು ಮಾಡಿರೋಂಥದ್ದು ಕಾನ್ಸೆಪ್ಟ್ ಚೆನ್ನಾಗಿದೆ ಅದು ರಿಯಲ್ ಸ್ಟೋರಿಗೆ ಈಗ ನಾವು ಎಲ್ಲೆಲ್ಲಿ ಇವಾಗ ಪತ್ರಿಕೆಯಲ್ಲಿ ನನ್ನ ಹೆಸರು ಎಚ್ ಆರ್ ಮಂಜಮ್ಮ ಅಂತೇಳಿ ಈ ಸಿನಿಮಾ ಒಳ್ಳೆ ಗ್ರಾಮೀಣ ಶೈಲಿನಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟರ್ ಅಂತ ಹುಡುಗ ಹೀರೋನು ಚೆನ್ನಾಗಿ ಮಾಡಿದ್ದಾನೆ ಮತ್ತೆ ಕತೆ ಚಿತ್ರಕಥೆ ಎಲ್ಲ ಮೋಹನ್ ಸರ್ ಚೆನ್ನಾಗಿ ಅಳವಡಿಸಿದ್ದಾರೆ ತುಂಬಾ ಚೆನ್ನಾಗಿ ಕತೆ ಎಣ್ದಿದ್ದಾರೆ ಸಾಂಗು ಕೂಡ ಚೆನ್ನಾಗಿದೆ ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ಚಿತ್ರ ನೋಡಿ ಅಂತ ಹಾರೈಸ್ತೀನಿ ನಮಸ್ಕಾರ ಚಿತ್ರ ಚೆನ್ನಾಗಿ ಬಂದಿದೆ ಟೀಮ್ ಇದೆ ನಾನು ತಿಳ್ಸ ನಾವು ನಾನು ನಾನೊಂದು ಕ್ಯಾರೆಕ್ಟ್ ಮಾಡಿದ್ದೀನಿ ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನಾವು ಮೋಹನ್ ಕುಮಾರ್ ನಿರ್ದೇಶಕರು ಭಾಳ ಹಳೆಯ ಕಾಲದ ಫ್ರೆಂಡ್ ನಾವು ಇದು ನಮ್ಮದೇ ಟೀಮ್ ಸೊ ಹಾಗಾಗಿ ಭಾಳ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಲಾವಿದರೂ ಚೆನ್ನಾಗಿ ಅಭಿನಯಿಸಿದ್ದಾರೆ ಅದರ ಖುಷಿಯಾಯಿತು ಮತ್ತು ತುಂಬ ಚೆನ್ನಾಗಿತ್ತು ಚೆನ್ನಾಗಿ ಬಂದಿದೆ ಆದರೆ ಹೀರೋಯಿನ್ನು ಸಾಯಿಸೋ ಮಟ್ಟಕ್ಕೆ ಆ ವಿಲನ್ಗಳು ಹೋಗ್ಬಾರ್ದಾಗಿತ್ತು ಮತ್ತು ಕೆಟ್ಟತನ ಎಲ್ಲಿರುತ್ತೋ ಅದನ್ನು ಒಂದೊಂದು ಹೆಣ್ಮಕ್ಳನ್ನೂ ನಾವಿಗೆ ಸಾಯಿಸ್ಕೊಳ್ತಾ ಹೋದರೆ ಹೇಗೆ ಪ್ರಪಂಚದಲ್ಲಿ ಹೆಣ್ಮಕ್ಳು ಬದುಕೋದಾದ್ರೂ ಹೇಗೆ ಅದನ್ನು ತುಂಬ ಚೆನ್ನಾಗಿ ಮೋಹನ್ ಸರ್ ಅವರು ತೋರಿಸ್ಕೊಟ್ಟಿದ್ದಾರೆ ಚೆನ್ನಾಗಿದೆ ಆಲ್ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹೀರೋಯನ್ನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಈ ಥರ ಸಿನಿಮಾಗಳು ಬರಬೇಕು ಮತ್ತು

ಪಾಠ ಮಾಡಿದ್ದೀನಿ ಎಕ್ಸ್ಪೀರಿಯೆನ್ಸ್ ಏನೋ ಇದೇ ಫಸ್ಟ್ ಟೈಮ್ ಮಾಡಿದ್ದು ಏನೋ ಎಲ್ಲರೂ ನೋಡ್ತಾ ಇದ್ದಾರೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಫಸ್ಟ್ ಮೊದಲಾಗಿ ಬಣ್ಣ ಹಚ್ಚಿ ಸರಿಯಾಗಿ ಬಂದಿರೋದು ನಾನು ಇದೇ ಫಸ್ಟ್ ಮಾಡಿದ ಏನೋ ನಮ್ಮ ಕೈಲಷ್ಟು ನಾನು ಮಾಡಿದ್ದೀನಿ ಮುಂದೆ ಜನ ಸಂಖ್ಯೆ ಮೂವಿ ಚೆನ್ನಾಗಿದೆ ಎಲ್ಲರೂ ಬಂದು ನೋಡಿ ಖುಷಿ ಪಡಿ ಮೂವಿ ಮಾತ್ರ ಸೂಪರ್ ಆಗಿದೆ ಮೋಹನ್ ಸರ್ ಅವರು ಅದ್ಭುತ ಕಲೆಗಳನ್ನ ಹೊರ ತೆರೆ ಮೇಲೆ ಕಂಡಿದ್ದಾರೆ ಚೆನ್ನಾಗಿದೆ ಮೂವಿ ಎಲ್ಲರೂ ಕೂತು ನೋಡಬಹುದು ತುಂಬಾ ಸರಳವಾದ ಸುಂದರವಾರ ಚಿತ್ರ ಆದಷ್ಟು ಹೊಸ ಯುವಕರಿಗೆ ಹೊಸ ಅವಕಾಶ ಕೊಟ್ಟಿದ್ದಾರೆ ಅಂತ್ಯ ಮತ್ತೊಂದು ಅನಿರೀಕ್ಷಿತವಾದ ಅಂತ್ಯ ಇದೆ ಚಿತ್ರ ಚೆನ್ನಾಗಿ ಬಿಡ್ಬೋದು ಇದೆ ಭಾಗವಾಗಿ ಅಭಿನಯ ಚಿತ್ರ ತಂಡಕ್ಕೆ ಶುಭಾಶಯ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಿ ಸರ್ ಒಳ್ಳೆ ಸಿನಿಮಾ ಅಂತಾರೆ ಅಂದ್ರೆ ಮಾಡಿದ್ದು ಒಂದು ರೋಚಕ ಕಥೆ ಒಂದು ಇಪ್ಪತ್ತೈದು ವರ್ಷದಿಂದ ಪರಿಚಯ ಆಗಿದ್ರು ನಿರ್ದೇಶಕರು ಅಲ್ಲಿ ಸಿನಿಮಾ ಚಿಕ್ಕದಾಗಿ ಚೊಕ್ಕದಾಗಿ ಅಚ್ಚಕಟ್ಟಾಗಿ ಒಂದು ಸಿನಿಮಾ ಮಾಡಬೇಕಂತ ಮಾತಾಡ್ಕೊಂಡಿದ್ವಿ ಅದೇ ರೀತಿ ಈಗ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಅನುಕೂಲ ಅನುಕೂಲಕ್ಕೆ ತಕ್ಕೊಂಡು ಸಿನಿಮಾ ಮಾಡಿದ್ದೀವಿ ಎಲ್ಲ ನಾವು ಫಸ್ಟ್ ಪಿಕ್ಚರ್ ಇದು ಸೊ ಮಾಡಿದ್ದೀವಿ ಇಲ್ಲಿ ಮೂರು ಸಾಂಗ್ ಇದೆ ಒಂದು ಸಾಂಗು ಗೋಪಿ ಗೋಪಿ ಕಲಾಕರ್ ಮ್ಯೂಸಿಕ್ ಮಾಡಿದ್ದು ರಾಜೇಶ್ ಕೃಷ್ಣನ್ ಸರ್ ಒಂದು ಟೈಟಲ್ ಸರ್ ಮೂರ್ ಸಾಂಗ್ ಇದೆ ಆಮೇಲೆ ಇನ್ನೆಲ್ಲ ಶೂಟಿಂಗ್ ಎಲ್ಲ ನಾವು ಮೈಸೂರು ರೋಡು ಹಂದಲಿಗೆರೆ ರಾಮನಗರ ಅಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ ಈ ಸಿನಿಮಾ ಪ್ಲಾನ್ ಮಾಡಿದ್ದು ಸುಮಾರು ವರ್ಷದಿಂದ ಇವತ್ತು ಅದನ್ನು ಮಾಡಿದೀವಿ ಸರ್ ಏನು ಬೇಸಿಸ್ ಸಿನಿಮಾ ಸರ್ ಯಾವ ಥರ ಅನ್ಸುತ್ತೆ ಅಂದರೆ ಈಗ ಒಂದೇನು ಮೆಸೇಜ್ ಕೊಟ್ಟಿದ್ದೀವಿ ಅಂದರೆ ಸರ್ಕಾರಿ ಆಸ್ಪತ್ರೆ ಬಿಸಿಕಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ಜನ ಏನು ತತ್ಸರ ಮಾಡ್ತಾರಲ್ಲ ಸೊ ಅದೊಂದು ಮೆಸೇಜ್ ಕೊಟ್ಟಿದ್ದೀವಿ ಆಮೇಲೆ ಒಂದು ಲವ್ ಒಂದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು ಇದನ್ನ ಈ ಸಿನಿಮಾಕ್ಕೆ ಚಿತ್ರರಂಗನ ಬೆಳೆಸಿ ನಾವು ಹೊಸಬ್ರಿದ್ದೀವಿ ನಮ್ಮನ್ನು ಬೆಳೆಸಿ ಅಂತ ನಿಮ್ಮ ನಿಮ್ಮ ಪ್ರಕಾರ ನಿಮ್ಮ ಮುಖಾಂತರ ಎಲ್ಲ ಜನತೆಗೆ ಕನ್ನಡ ಕನ್ನಡ ಚಿತ್ರ ಕಲಾಭಿಮಾನಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಕೇಳೋದು ನಾನು ಒಂದೇ ನಿಮ್ಮಿಂದ ನಾವು ಬೆಳಿಬೇಕು ನೀವು ನಮ್ಮನ್ನು ಬೆಳೆಸಬೇಕು ಮಾಧ್ಯಮ ಮಿತ್ರರು ನಿಮ್ಮ ನಿಮ್ಮ ಸಹಕಾರನೂ ನಮಗೆ ಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ನಾನು ಕಷ್ಟಪಟ್ಟು ಭಾಳ ಶಾರ್ಟ್ ಪೀರಿಯಡ್ನಲ್ಲಿ ಈ ಪಿಕ್ಚರ್ನ ಮಾಡಿ ಮುಗಿಸಿದ್ದೀನಿ ಕಾರಣ ತುಂಬ ಅನಿವಾರ್ಯವಾಗಿ ಕಲಾವಿದರು ಕೈ ಕೊಡೋದು ಇಂಥವೆಲ್ಲ ಕಷ್ಟಗಳ್ನ ಅನುಭವಿಸ್ಕೊಂಡು ಲೊಕೇಶನ್ ಪ್ರಾಬ್ಲಮ್ಮು ಎಲ್ಲಾದ್ರ ಕಡೆಯಿಂದನು ಹೋರಾಡಿಕೊಂಡು ಕಥಾವಸ್ತುವನ್ನು ಜನಗಳ ಮುಂದೆ ತರಬೇಕು ಅಂತ ಮಾಡಿದ್ದೀನಿ ಅನೇಕ ವಿಷಯಗಳನ್ನ ಬಿಡಲೂ ಬೇಕಾಯಿತು ಕಥೆಯಲ್ಲಿ ಬಿಡಲಿಲ್ಲ ಅಂದರೆ ಅಲ್ಲಿ ಕಲಾವಿದರ ಜೊತೆ ಕೊರತೆ ಇತ್ತು ಆದರೂ ಕೂಡ ಒದ್ದಾಡಿ ಹೊಸ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಹೊಸ ಕಲಾವಿದರ ಹತ್ರ ಒಳ್ಳೆಯ ವಿಷಯವನ್ನು ತರಬೇಕು ಅಂತ ಹೋರಾಡಿ ಮಾಡಿದ್ದೀನಿ ಅನೇಕ ತೊಂದರೆಗಳನ್ನು ಸಫರ್ ಮಾಡಿ ಕೊನೆಗೂ ಈ ಪಿಕ್ಚರ್ನ ಮುಗಿಸಿ ನಮ್ಮ ಪ್ರೊಡ್ಯೂಸರ್ ಸಹಾಯದಿಂದ ಅಂದರೆ ಹೀರೋ ಪ್ರೊಡ್ಯೂಸರು ಗಿರೀಶ್ ಪ್ರಕಾಶ್ ಅವರ ಒಂದು ಸಹಕಾರದಿಂದ ಈ ಪಿಕ್ಚರ್ನ ಇವತ್ತು ತೆರೆ ಮೇಲೆ ತಂದಿದ್ದೀನಿ ಪ್ರೇಕ್ಷಕರು ಇದನ್ನು ಹರಿಸಿ ಕಾಪಾಡಬೇಕು ಕಲೆಯನ್ನು ಬೆಳೆಸಬೇಕು ಮತ್ತು ಹೊಸಬರನ್ನು ಪ್ರೋತ್ಸಾಹಿಸಬೇಕು ಅಂತ ಪ್ರೇಕ್ಷಕರಲ್ಲಿ ಮತ್ತು ಅನೇಕ ಕಲಾ ರಸಿಕರಲ್ಲಿ ಬೇಡ್ಕೊಳ್ತೀನಿ ಇಷ್ಟೇ ನಾನು ಹೇಳಬೇಕಾದ್ರೆ ಕತೆ ಮಾಡೋದಕ್ಕೆ ಮುಖ್ಯ ಸ್ಫೂರ್ತಿ ಏನು ಅಂದರೆ ನಾನು ಒಂದು ಸಾರಿ ತಿರುಪತಿಗೆ ಹೋಗಿ ಬರ್ತಾಯಿದ್ದೆ ಆವಾಗ ಟಿ ಟಿ ಡಿ ಅಂತ ಒಂದು ಕಡೆ ಎಲ್ಲೋ ನಾನು ಬೋರ್ಡ್ ನೋಡಿದ್ದೆ ಟಿ ಟಿ ಡಿ ಅಂದರೆ ನಾನು ಯೋಚನೆ ಮಾಡಿದೆ ತಿರುಪತಿ ತಿರುಮಲ ದೇವಸ್ಥಾನ ಇದ್ರ ಮೇಲೆ ಒಂದು ಹೆಸರಿನಲ್ಲಿ ಒಂದು ಪಿಕ್ಚರ್ ಕತೆ ಬರೆದ್ರೆ ಏನಾದ್ರು ಒಂದು ಆಗ್ಬೋದ ಸಿನಿಮಾ ಸಕ್ಸಸ್ ಆಗ್ಬೋದಾ ದೈವಬಲ್ಲವೂ ಇರುತ್ತಲ್ವ ಅಂದ್ಕೊಂಡು ಅದೇ ಪ್ರೇರಣೆಯಲ್ಲಿ ಒಂದು ಲವ್ ಸ್ಟೋರಿನ ಹೆಣೆಯೋಣ ಅಂತ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಒಂದು ಕತೆ ಮಾಡಿದ್ದೀನಿ ಇನ್ನೂ ಬಹಳ ಹಾಸ್ಯಗಳಿತ್ತು ಇದರಲ್ಲಿ ಆದರೆ ಹಾಸ್ಯ ಕಲಾವಿದರ ಕೊರತೆ ಇತ್ತು ನನಗೆ ಹಾಸ್ಯ ಕಲಾವಿದ್ರನ್ನ ಹಿಡಿಯೋದೇ ಕಷ್ಟ ಇತ್ತು ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಫೈನಾನ್ಸ್ ತೊಂದರೆ ಹಣವೇ ಇಲ್ಲ ನಮ್ಮ ಹತ್ರ ಕಷ್ಟ ಕಷ್ಟಪಟ್ಟು ಏನೇನೋ ಹೊಂಚ್ಕೊಂಡು ಬಂದು ದುಡ್ಡು ನಾವು ಶೂಟಿಂಗ್ ಮಾಡಬೇಕಾಯ್ತು ದೊಡ್ಡ ಕಲಾವಿದರಿಗೆ ಸಂಬಳ ಕೊಡೋಷ್ಟು ನಮ್ಮ ಹತ್ರ ಏನೂ ಇರಲಿಲ್ಲ ಹಾಗೂ ಈ ಚಿತ್ರವನ್ನು ಜನಗಳು ಮೆಚ್ಚಾರೆ ಅಂದ್ಕೊಂಡು ನಾನು ಇದನ್ನು ತಯಾರು ಮಾಡಿದ್ದೀನಿ ಹಾಸ್ಯ ನವರಸ ಪ್ರಧಾನ ಸಾಹಿತ್ಯ ಮತ್ತೆ ಒಳ್ಳೆ ಒಂದು ಹಾಡು ಇದರಿಂದ ಜನಗಳಿಗೆ ಮನೋರಂಜನೆ ಸಿಗಬಹುದು ಅಂತ ಮಾಡಿದ್ದೀನಿ ಎಡಿಟಿಂಗ್ ಅಲ್ಲಿ ನೋಡಿದೆ ಬಟ್ ಇಟ್ ವಾಸ್ ಅ ಅಲ್ ಪ್ರಾಜೆಕ್ಟ್ ಮಾಡಿದ್ದಾರೆ ನ್ಯೂ ಟೀಮ್ ಅನ್ನು ಮಾಡಿದ್ದಾರೆ ಸೊ ಇಟ್ ಈಸ್ ಗುಡ್ ಹಾಡು ನನ್ನ ಪಾತ್ರ ಬಗ್ಗೆ ಇಟ್ ಈಸ್ ಅ ಕಾಮಿಡಿ ಆ್ಯಂಡ್ ಬಿಟ್ ಆಫ್ ಬ್ಲಾಂಬರ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಇಟ್ ಈಸ್ ಒನ್ ಆಫ್ ಮೈ ನನ್ನ ನನ್ನ ಟ್ರಾಯಲ್ ಸೊ ನಾನು ಬೆಸ್ಟ್ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತೀನಿ ಓಕೆ ಓಕೆ